ಹಲೋ ಹೇಳಿ ಹಲೋ ಹಲೋ ಹೇಳಿ ಸರ್ ಪ್ರಥಮ ಅವರ ಖಂಡಿತ ನಾನೇ ಹೇಳಿ ಮನೆ ಏನು ಇದು ದೇವಸ್ಥಾನದ ಗಲಾಟೆ ಏನಾಯ್ತಾ ನಿಮ್ಮ ಇನ್ಸ್ಪೆಕ್ಟರ್ ಯಾವ್ದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕಾಗಿಲ್ವಾ ನಿಮ್ದೊಂದು ಮಾತು ಹೇಳಿದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನೂ ಇಲ್ಲ ಒಂದು ಸತ್ಯ ಹೇಳ್ತೀನಿ ಎಲ್ಲವೂ ರೆಡಿ ಇದೆ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ನಿನ್ನೆ ಏನಾರು ಕೊಟ್ಟಿದ್ದೆ ಅಂತ ಅನ್ಕೊಳ್ಳಿ ಸುಮ್ನೆ ಏನಾಗ್ತಿತ್ತು ಹೇಳಿ ಏನೋ ಆಗ್ತಿರ್ಲಿಲ್ಲ ಕೂತ್ಕೊಳಕು ಒಂದ್ ನಿಮಿಷ ಕಾಗೆ ಕೂತ್ಕೊಳಕು ಹಣ್ ಬಿಡಕು ಒಂದೇ ಆಗತ್ತೆ ಅವನ್ಗೆ ನೀನು ಕಂಪ್ಲೇಂಟ್ ಕೊಡು ಬಿಡು ಬೇಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು ಗಲಾಟೆ ಎಲ್ಲ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ

ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ಕೆ ಮಾತ್ರ ದುಡ್ಡು ತಗೊಳಲ್ಲ ಎಲ್ಲದಕ್ಕ ನಾನು ದುಡ್ಡು ಡಿಸ್ಕೌಂಟ್ ಹೋಯ್ತೀನಿ ಇವೆಂಟ್ ಯಾಕೆ ಸಿನಿಮಾಗ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿಲ್ಲ ಅದು ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ದೇವಸ್ಥಾನ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಹತ್ರ ಮುಚ್ಚಿ ಮುಚ್ಚು ಬಟ್ ಎಲ್ಲೂ ಹೋಗೋದ್ ಬೇಡ ನಮ್ಮ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಇನ್ನೆರಡು ಮೂರು ದಿನದಲ್ಲಿ ಇದು ಅವರ ಒಳಗೆ ಹೋಗ್ತಾರೆ ಅರೆಂಜ್ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಏನಪ್ಪ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನೀನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಗಾತಕ ಆಗಬಾರ್ದಲ್ವಾ ಆಗ್ಬಾರ್ದಲ್ವಾ ನಿನ್ನ ಸ್ವಾರ್ಥ ಬಿಟ್ಟಾಕು

ನೇರವಾಗಿ ಹೇಳ್ತೀನಿ ಯಾವ ಮುಚ್ಚು ಮರ ಇಲ್ರಿ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರಿ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನಿಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಬರೀ ಐವತ್ತು ನೂರು ಕೋಟಿ ಬರ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋರ್ ಬೀದಿ ಬಂದ್ಬಿಡ್ತಾರೆ ಇದು ಪ್ರಮೋಷನ್ಸ್ ದುಡ್ಡಿಲ್ಲ ಗಳ್ ಕೊಡಕಾಗಲ್ಲ ಹಿಂಗಿದ್ದಾಗ ಅಟ್ ಲೀಸ್ಟ್ ಡಿಜಿಟಲ್ ವಿಶ್ವಾಸ ಕಿಟ್ಕಳ ಅನ್ನ ಕಾರಣಕ್ಕೆ ನನ್ನ ಕಂಟೆಂಟ್ ಯಾವ್ದೇ ಹಾಕಿದ್ರೂ ಅವ್ರಾಗಿದ್ದೀನೋಣ ಅಷ್ಟೇ ಇದ್ರ ಬೇರೆ ಇಲ್ಲ ಆ ದೇವ್ರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ದೇವ್ರ ಕೆಲಸ ಅಲ್ವಾ ಬರ್ತೀನಿ ಅಂತ ಬಂದ್ರೆ ಅಲ್ಲಿ ಏನಾಯ್ತು ಸರ್ ಅಲ್ಲ ದೇವ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂತೆ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಬಂದ್ ಕೂತಿದ್ರು ದೇವ್ರಗಿಂತ ದೇವ್ರ ದೇವ್ರೆ ಟ್ರಂಪ್ ದೊಡ್ಡವ್ರೆ ಅಲ್ಲಿ ಹೆಂಗಲ್ಲ ಜೋರಾಗಿ ನೆಗಕ್ ಶುರು ಮಾಡೋರು ಟ್ರಂಪ್ ದೊಡ್ಡವರ ದೇವ್ರ ದೊಡ್ಡವರು ಒಂದೇ ಅಲ್ಲಿ ಮೋದಿ ದೇವ್ರ ಮುಂದೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲಾ ಹೋಗ್ಲಿ ಅಂದ್ರೆ ಆ ನಿಮ್ ಮಾತ್ ಕೊಡಕ್ಕಾಗ ಸರ್ ಕೇಳದಷ್ಟ ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಅಡ್ಡಾಕಿ ನಿಮ್ಮನ್ನ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಆನ್ ನಾನು ರೂಮಲ್ಲಿ ಇದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ನಿಮ್ಮನ್ನ ಅಡ್ಡ ಹಾಕಿದ್ಯಾ ಪ್ರಧಮ್ ಅದೇ ವಿಚಾರ ದೇವಸ್ಥಾನ ಬಂದೆ ಪೂಜೆ ಆಗುತ್ತೆ ನೀರು ಇದು ಸತ್ಯ ದೇವ್ರ ಪೂಜೆ